ಕಾವೇರಿ ನೀರಾವರಿ ಅಚ್ಚುಕಟ್ಟು ಪ್ರದೇಶಕ್ಕೆ ನ್ಯಾಯಾಧೀಕರಣದಿಂದ ಅನ್ಯಾಯವಾಗಿದೆ ಎಂದು supreme court ನಲ್ಲಿ ರಾಜ್ಯದ ಪರ ವಕೀಲ ಮೋಹನ್ ಕಾತರಕಿ ವಾದ ಮಂಡಿಸಿದ್ದಾರೆ. ಕಾವೇರಿ ನದಿ ನೀರು ಹಂಚಿಕೆ ವಿವಾದಕ್ಕೆ ಸಂಬಂಧಿಸಿದಂತೆ supreme court ನಲ್ಲಿ ವಿಚಾರಣೆ ನಡೆಯುತ್ತಿದೆ. ವಿಚಾರಣೆ ವೇಳೆ ವಕೀಲ ಮೋಹನ್ ಕಾತರಕಿ ವಾದ ಮಂಡಿಸಿದ್ದು, ರಾಜ್ಯಕ್ಕೆ 50 ವರ್ಷಗಳಿಂದ ಅನ್ಯಾಯವಾಗಿದೆ. ಕರ್ನಾಟಕ 7 ಲಕ್ಷ ಎಕರೆ ಮಾತ್ರ ಅಭಿವೃದ್ಧಿಯಾಗಿದೆ. ಬಾಕಿ 5 ಲಕ್ಷ ಎಕರೆ ಅಭಿವೃದ್ಧಿಗೆ ಹಿನ್ನಡೆಯಾಗಿದೆ ಎಂದು ಮಾಹಿತಿ ನೀಡಿದರು. ನ್ಯಾಯಾಧಿಕರಣದ ಪ್ರಕಾರ ತಮಿಳುನಾಡು 24 ಲಕ್ಷ ಎಕರೆ ಅಭಿವೃದ್ಧಿಪಡಿಸಬೇಕಿತ್ತು. ಆದರೆ ತಮಿಳುನಾಡು 28 ಲಕ್ಷ ಎಕರೆ ಅಭಿವೃದ್ಧಿಪಡಿಸಿದೆ. ತಮಿಳುನಾಡು 566 ಟಿಎಂಸಿ ನೀರು ಬಳಕೆ ಬಗ್ಗೆ ವರದಿ ನೀಡಿದೆ. ವಿಶ್ವಸಂಸ್ಥೆ ಅಭಿವೃದ್ಧಿ ಕಾರ್ಯಕ್ರಮ ವರದಿ ಪ್ರಕಾರ 90 ಟಿಎಂಸಿ ಸಮುದ್ರಕ್ಕೆ ಬಿಡಲಾಗುವುದು. ತಮಿಳುನಾಡು ವೈಜ್ಞಾನಿಕ ಬಳಕೆ ಬಗ್ಗೆ ನ್ಯಾಯಾಧಿಕರಣಕ್ಕೆ ತಿಳಿಸಿಲ್ಲ. ವಿಶ್ವಸಂಸ್ಥೆ ವರದಿ ಪ್ರಕಾರ ತಮಿಳುನಾಡಿನಲ್ಲಿ 30 ಅಂತರ್ಜಲ ಲಭ್ಯವಿದೆ. 20 ಟಿಎಂಸಿಸಿ ಅಂತರ್ಜಲ ಲಭ್ಯ ಎಂದು ತಮಿಳುನಾಡು ಹೇಳಿದೆ. ಹೀಗಾಗಿ ತಮಿಳುನಾಡಿನ ನಿರ್ಧಾರಗಳು ರಾಜ್ಯದ ನೀರಾವರಿ ಅಭಿವೃದ್ಧಿಗೆ ಮಾರಕವಾಗಿದೆ ಎಂದು ಮೋಹನ್ ಕಾತರಕಿ court ಗೆ ತಿಳಿಸಿದರು. ಸುಷ್ಮಿತಾ, Jtv news.